ಹೆಂಗೆ? ಏನದಪ್ಪ ಸಾಬ್ special?
ಇವತ್ತು ನೋಡಪ್ಪ, ನಮ್ಮ ಫಾಲೋವರ್ಸ್ ಒಬ್ರು ಕಮೆಂಟ್ ಬಾಕ್ಸ್ ನಲ್ಲಿ koli kaalu ಕಬಾಬ್ ಹೆಂಗ್ ಮಾಡೋದ್ರಿ ಸ್ವಲ್ಪ ತಿಳಿಸ್ಕೊಡ್ರಿ ಅಂತಂದಿದ್ರು. ಅದಕ್ಕೆ ಅದೊಂದು ಆಗ್ಲಿ ಅಂತ ಹೇಳ್ಬಿಟ್ಟು koli kaalನ ಒಂದ್ 2-3 ಕೆಜಿ ತೊಗೊಂಬಂದಿವಿ. ಟ್ರೈ ಮಾಡಕತ್ತಿ ಹೊಸದಾಗಿ, ನೋಡೋಣ ಇದು ಹೆಂಗಾಗುತ್ತೆ ಅಂತ.
ಹಂಗಾದ್ರೆ ರುಚಿ ಏನಿವತ್ತ?
ಫುಲ್ ರುಚಿ.
ಸೂಪರ್, ಬರ್ರಿ. ಏನಂದ್ರಿ, ಏನಾಯ್ತಾ ಏನಂತ? ಸೋಡ ಅರಿಶಿಣ.
ಚೆನ್ನಾಗಿ ಕುದಿಯುವ ನೀರಿನಲ್ಲಿ ಕಾಲುಗಳನ್ನು ಬಿಡಬೇಕು. ನೋಡಪ್ಪ, ಆಕ್ಚುಲಿ chikan ಕಿನ್ನ ಇದೇ ಬೆಸ್ಟ್. ಇದರಲ್ಲಿ ಎಂತೆಂತ ಅಂಶ ಇರ್ತಂದ್ರ ಪ್ರೋಟೀನ್ ಇರ್ತದ, ಮತ್ತೆ ಕೊಬ್ಬಿನ ಅಂಶ ಇರ್ತದ ಇದ್ರಾಗ.
ಇದ್ರಾಗ.
ಮತ್ತ ಎಲುಬುಗಳು ಹಲ್ಲುಗಳು ದಷ್ಟಪುಟವಾಗಿರ್ಲಿ ಕ್ಯಾಲ್ಸಿಯಂ ಇರ್ತದ, ಮತ್ತೆ ಐರನ್ ಅಂತೇಳಿ ಬರುತ್ತ.
ಹಾ ಹಾ, ಹೌದೌದು.
ಅದು ಐರನ್ ಅಂದ್ರೆ ಒಂದ್ ಟೈಪ್ ರಕ್ತವರ್ಧನೆ, ಅಂದ್ರ ರಕ್ತ ಸಂಚಲನ ಚೆನ್ನಾಗಾಗುತ್ತ.
ಹ್ಮ್ ಹ್ಮ್. ಹಾ ಹಾ ಹಾ.
ಮತ್ತ ಮೇನ್ ಅಂದ್ರೆ ಜಿಂಕ್ ಇರ್ತದ ಇದ್ರಾಗ. ಜಿಂಕ್ ಅಂದ್ರೆ ಅದು ರೋಗ ನಿರೋಧಕ ಶಕ್ತಿ.
ಅದು ಹೇಳ್ತಾರ, ಯಾರು ಉಣ್ಬಾಡ ಅಂತ ಹೇಳ್ತಾರ.
ಏ ಇಲ್ಲ ಇಲ್ಲ, ಅದ್ರಲ್ಲಿ ತುಂಬಾ ಅಂಶಗಳದಾವ. ಆಕ್ಚುಲಿ ಅದನ್ನ ನಮ್ಮ ಡಾಕ್ಟರ್ ಸಜೆಷನ್ ಮಾಡಿದ್ರು ಒಬ್ರು, ಇನ್ಸ್ಟಾಗ್ರಾಮ್ ನಾಗ ನೋಡಿದ್ವಿ.
ಹಾ ಹಾ
ಅದ್ರಲ್ಲಿ ಇಷ್ಟೆಲ್ಲ ಅಂಶಗಳು ಇದಾವೆ ನೋಡು.
ಹಾ
ಆಕ್ಚುಲಿ chikan ಕಿನ್ನ ಇದೇ ಬೆಸ್ಟ್ ಅಂತ ನನ್ನ ಅಭಿಪ್ರಾಯ.
ಹಾ ಹಾ.
koli kaalu ಫ್ರೈ ಮಾಡಲು ಏನು ಬೇಕಪ್ಪ?
ಇದಕ್ ನೋಡಪ್ಪ, ಮೊದಲನೇದಾಗಿ ನಾವೆಲ್ಲ ಒಂದೊಂದಾಗಿ ಹೇಳ್ಕೊಂತ ಹೋಗ್ತೀವಿ. ಈಗ ಫಸ್ಟ್ ಕಾರ್ನ್ಫ್ಲೋರ್ ಹಿಟ್ಟು,
ಉಪ್ಪು,
ರುಚಿಗೆ ತಕ್ಕಷ್ಟು ಖಾರ.
ಇದು ಬಂದ್ಬಿಟ್ಟು ಟೇಸ್ಟಿಂಗ್ ಪೌಡರ್ ಅದ. ಇದು ಆಲ್ಮೋಸ್ಟ್ ಜಾಸ್ತಿ ಯೂಸ್ ಮಾಡಬಾರ್ದು, ಹಂಗಾಗಿ ಸ್ವಲ್ಪ ಲೈಟಾಗಿ ತೊಗೊಂಡಿದ್ದೀವಿ. ಮನೆಯಲ್ಲಿ ತಯಾರಿಸಿರ್ತಕ್ಕಂಥ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್. koli kaalu ಕಬಾಬ್ ಮಾಡಲು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮೊಟ್ಟೆ ಇದು ಇಂಪಾರ್ಟೆಂಟ್. ಯಾಕಂದ್ರೆ ಅದು ಕಲಿಸಿದ್ರೆ ಸ್ವಲ್ಪ ಸ್ಮೂತಾಗಿ ಬರುತ್ತೆ, ಚೆನ್ನಾಗಿ ಬೆಂತ ಅಂತ. ಎಷ್ಟು ಎರಡು ಹಾಕ್ಬೇಕನ್ಪ ಇದಕ್ಕೆ?
ಹೌದೌದು.
ಹಾಂ ಹಾಂ, ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ಕರೆಕ್ಟಾಗಿ ಇಟ್ಕೋಬೇಕಾದ ಒಂದು ಕಡೆ. ಎದ್ದದು ಹಾಕ್ಬಿಡೋದು.
ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ.
ಹೊಳಿಬೇಕಲ್ಲ ಸ್ವಲ್ಪ. ತೆಕ್ಕ ತೆಕ್ಕ ತಿಳಿಸು, ತೆಕ್ಕ ಸುಡ್ತದೆ.
ಏನ್ ನೇಚರ್ಪ ಇದು, ಹೊಳಿದಂಡಿ ಬ್ರಿಡ್ಜ್.
ಅಡಿಗೆ ಎಣ್ಣೆ.
ಕಡೆ ಕಾಯವರಿ ಬೇಡ ಸಾಬ.
ಖಡಕ್ ಆಗ್ಯಾವ್ರಿ, ಫುಲ್ ಆಗ್ಯಾವ, ಎಕ್ದಮ್ ಖಡಕ್.
ಟೇಸ್ಟ್ ನೋಡಕ್ಕ ರುಚಿ ಸ್ಮೆಲ್ ಭಾರಿ ಬರಕತ್ತ.
ಅಂದ್ರೆ ನಾವು ಅಲ್ಲಿ ಅಂಗಡಿಯಾಗ ನೋಡಿದ್ವಿ ಸ್ವಲ್ಪ ಕೆಂಪು ಬರ್ತಲ್ಲ, ಇಲ್ಲಿ ಯಾಕೆ ಸ್ವಲ್ಪ ಕೆಂಪು ಕಲರ್ ಬಂದವಪ್ಪ?
ಇಲ್ಲ, ಇದ್ರೊಳಗೆ ಸ್ವಲ್ಪ ಕಲರ್ ಹಾಕಿಲ್ಲಣ್ಣ, ಕಲರ್ ಹಾಕಿದ್ರೆ ಬರ್ತಿತ್ತು ಅದು.
ಕಲರ್ ಹಾಕಿಲ್ಲ, ಕಲರ್ ಹಾಕ್ಬಾರ್ದ್ರಿ ಅದು.
ಕಲರ್ ಆಗ್ಬಾರ್ದು. ಇದು ಒಳ್ಳೆ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಮಾಡಕತ್ತೀರಿ ನೀವು,
ಹಾ, ಉತ್ತರ.
ಹಾಂ ಓಕೆ, ಹ್ಞೂ ಅಣ್ಣ.
ಯಾವ್ದೇ ಎಫೆಕ್ಟ್ ಆಗಬಾರ್ದು, ಒಳ್ಳೆ ರೀತಿಲಿ ಮಾಡಕತ್ತೀರಿ ಅಂದಂಗ ಆಯ್ತು.
ಕಲರ್ ಹಾಕಿರಣ್ಣ, ದೇಹಕ್ಕೆ ಭಾಳ ಎಫೆಕ್ಟ್ ಅಣ್ಣ ಅದು.
ಹಾ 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 ಹಾ, ಹೌದು, ಅದೇ ನಾವು ನೋಡಿದ್ವಿ ಕೈ ಬಂಡ್ಯಾಗ ಕೆಂಪು ಕಾಣ್ತು, ಇಲ್ಲಿ ನೋಡ್ರಿ ಒಂಥರ ಬಜಿ ಕಣ್ಣಂಗ್ ಕಾಣಕತ್ತಾವ.
ಹಂಗಾಗಿ ಹಾಕಿಲ್ಲಣ್ಣ ನಾವು. ಹೌದು ಹೌದಣ್ಣ, ಹಂಗೆ.
ಹೆಂಗದಪ್ಪ?
ನೋಡಮ್ಮ ಹೆಂಗ ಅದ. ಈಗ ಮಾಡಿ ರೆಡಿ ಮಾಡಿ ಇಟ್ಟಿವಿ, ತಿಂದು ನೋಡ್ತೀವಿ.
ತಿನ್ನ ತಿನ್ನ ಅಂದ್ರೆ ನೋಡಮ್. ಏನಂತದಪ್ಪ koli kaalu?
ಸೂಪರ್.
ಏನಂತಪ್ಪ ಕಾಲು?
ಸೂಪರ್, ಒಳ್ಳೆ ಟೇಸ್ಟ್, ಭಾರಿ ಆಗದ.
ಹ್ಮ್.
ಉತ್ತರ ಕರ್ನಾಟಕದಾಗ ಹಿಂಗ್ ಮಾಡ್ಬೇಕು.
ಹ್ಮ್ ಹ್ಮ್
ಹೆಂಗೆ?
ಈ ಎಲ್ಲ ಯೂತ್ಸು, ನಮ್ಮ ಯೂಟ್ಯೂಬ್ ಫಾಲೋವರ್ಸ್ ಆಲ್ಮೋಸ್ಟ್ ನಮ್ಮ ವಿಡಿಯೋಗಳು ನೋಡ್ಬಿಟ್ಟು ಎಲ್ಲರೂ ಅಣ್ಣ ನಾವು ಕೂಡ ಬರ್ತೀವಿ ಅಂತ ಹೇಳಿದ್ರು. ಅದಕ್ಕೆ ಇವತ್ತು ಕರೆಸಿ ನಮ್ಮ ಕಮಿಟಿನ ಬಂದಾರ. ಇದು ಮಾಡಿದ್ವಿ, ಒಂದ್ ಚೆನ್ನಾಗಿ ಮಾಡಿದ್ವಿ. ಅದು ಹೆಂಗಾಗಿತ್ತಪ್ಪ ಟೇಸ್ಟ್ ಮಾಡಿರಲ್ಲ? ಬೆಂಕಿಲ್ಲ. ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಏನಂತ ಹೇಳ್ತಾರೆ ಅವ್ರಿಗೆ ಇನ್ನೊಂದ್ಸಲ ನೀವು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸ್ರಿ. ಎಲ್ಲ ನಮ್ಮ ಸಬ್ಸ್ಕ್ರೈಬರ್ ಏನ್ ಮಾಡ್ಬೇಕಂತ ಆ ಐಟಮ್ನ ನಾವು ನೆಕ್ಸ್ಟ್ ಡೇ ತರ್ತೀವಿ. ಸೊ ಎಲ್ಲರೂ ಫಾಲೋವರ್ಸ್ ಮಾಡ್ರಿ ಅಂಡ್ ಕಮೆಂಟ್ ಮಾಡ್ರಿ.